ಸಮಸ್ತ ಕನ್ನಡಿಗರ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಏನಂತಂದರೆ, ನಮ್ಮ ತೋಟದಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಕೆ ಜಿ ಒಂದು ಕಾಯಿ ಬಿಟ್ಟಿರೋಂಥ ಒಂದು ಸಪೋಟ ಗಿಡ ಯಾವ ಥರ ಇದೆ, ಒಂದು ಮೂರು ವರ್ಷದ್ದು ಜಾಯ್ಕೆ ಗಿಡ ಯಾವ ಥರ ಇದೆ, ಅಡಿಕೆ ಒಳಗಡೆ ನಾನು ಜಾಯ್ಕೆ ಗಿಡನ ಯಾವ ಥರ ಮಾಡಿದ್ದೀನಿ, ಮತ್ತು ಆರುನೂರು ಅಡಿಕೆ ಒಳಗಡೆ ಜಾಯ್ಕೆ ಗಿಡ ಮುನ್ನೂರು ಹಾಕ್ಬೋದಾ, ಕಂಪ್ಲೀಟಾಗಿ ಎಷ್ಟೋ ಜನಕ್ಕೆ ಈ ಕ್ವಶನ್ಸ್ ಎಲ್ಲ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಸೊ ಮೂರು ವರ್ಷದ ಆಲ್ರೆಡಿ ಜಾಯ್ಕಾಯಿ ಗಿಡ ಮೂರು ವರ್ಷದ ತೋಟದ್ದು ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಮತ್ತು ನಮ್ಮ ತೋಟದ್ದು ಕಂಪ್ಲೀಟ್ ಈಗೆಲ್ಲ ಒಂದು ಟ್ರೆಂಡ್ ಮಾಡ್ಕೊಂಡಿದ್ದಾರೆ, ಹೋಮ್ ಟೂರ್ ಮಾಡೋರು ಯೂಟ್ಯೂಬ್ ಚಾನಲ್ ಅವರು. ನಾನು ನಮ್ಮದು ವಿಶೇಷವಾಗಿ ನಮ್ಮದು ತೋಟದ ಟೂರ್ ಮಾಡೋಣ ಅಂತೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ವಿಡಿಯೋ ನೋಡಿ, ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ. ಫಸ್ಟು ನಮ್ಮ ತೋಟದ ಹತ್ರ ವ್ಯೂ ಯಾವ ಥರ ಇದೆ ನೋಡೋಣ. ಸೊ ನೋಡಿ, ಇದು ನೋಡ್ಬೋದು ಕೆರೆ. ಸೊ ಕಂಪ್ಲೀಟಾಗಿ ಇಲ್ಲಿ ಕೆರೆ ನೀರು ಬಂದರೆ ಫುಲ್ ತುಂಬಿಕೊಳ್ಳುತ್ತೆ. ಆಲ್ರೆಡಿ ಅಲ್ಲಿ ನೋಡ್ತಾ ಇರ್ಬೋದು, ಹಿಂದೆ ಅಲ್ಲಿ ಸ್ವಲ್ಪ ನೀರು ಕೂಡ ಇದೆ. ಸೊ ಜೊತೆಗೆ ಇಲ್ಲಿ ಇದು ಕೋಡಿ, ಈ ಏನು ನೀರು ಬಂದು ಆಚೆ ಹೋಗುತ್ತಲ್ಲ ಅದನ್ನು ಕೋಡಿ ಅಂತ ಕರಿತೀವಿ. ಸೊ ಈ ಕೋಡಿ ಕೂಡ ಇಲ್ಲೇ ಇದೆ. ಸೊ ಅದ್ರ ಜೊತೆಗೆ ನಮ್ಮದು ತೋಟದ ಮನೆ ಮತ್ತು ನನ್ನ ಗಾಡಿ. ಸೊ ಎಂಟ್ರೆನ್ಸ್ ಗೇಟ್ ಕೂಡ ಇದೆ. ಕಂಪ್ಲೀಟಾಗಿ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಕಂಪ್ಲೀಟ್ ರಿವ್ಯೂ ಮಾಡಿ ನಿಮಗೆ ಕಂಪ್ಲೀಟಾಗಿ ತೋಟ ಯಾವ ಥರ ಇದೆ ಅಂತ ಕಂಪ್ಲೀಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡೋದಲ್ಲಿ ಕಂಟಿನ್ಯೂ ನೋಡಿ. ಹೊಸ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಜೊತೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಲೈಕ್ ಮಾಡಿ, ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ತೋಟ, ಸೊ ಎಂಟ್ರೆನ್ಸ್ ಗೇಟ್ ಇದು. ಸೊ ಎಂಟ್ರೆನ್ಸ್ ಗೇಟು ಯಾವ ಥರ ಇದೆ ನೋಡಿ. ಇಲ್ಲಿ ಫಸ್ಟ್ ಅಲ್ಲಿ ಮುಂದೆ ಇತ್ತು, ಸೊ ಇವಾಗ ಆಲ್ಟ್ರೇಷನ್ ಮಾಡಿ ಸ್ವಲ್ಪ ಈ ಕಡೆಗೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನಾನು ನೋಡಿರಲಿಲ್ಲ, ಇವಾಗ ಬಂದಾಗಲೇ ನೋಡ್ತಾ ಇರೋದು. ಸೊ ಚೇಂಜ್ ಆಗಿದೆ ಅಂತೇಳಿ. ಸೊ ಇದು ಗೇಟ್ ಸ್ವಲ್ಪ ವೇರಿಯೇಷನ್ ಇತ್ತು, ಸೊ ಹಂಗಾಗಿ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು ಒಳಗಡೆ ಅಲ್ಲಿ ಏನು ಗೂಟ ಇದೆ, ಅದರಿಂದ ಈ ಕಂಬಕ್ಕೆ ಕನೆಕ್ಷನ್ ಇತ್ತು. ಸೊ ಅದನ್ನು ಈಗ ಪೋಲ್ ಹಾಕಿ ಚೇಂಜ್ ಮಾಡಿದರೆ ಕಂಪ್ಲೀಟಾಗಿ ನೋಡಿ ಅಡಿಕೆ ತೋಟ ಇಲ್ಲಿಂದನೇ ಕಾಣಿಸ್ತಿದೆ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ನೋಡೋಣ. ಓಕೆ, ಗೇಟಿಂದ ಒಳಗಡೆ ಬಂದ್ವಿ ಇವಾಗ. ಸೊ ಇದು ಕಂಪ್ಲೀಟಾಗಿ ನಮ್ಮ ತೋಟ. ಸೊ ನೋಡ್ಬೋದು, ಇದೆಲ್ಲ ಒಂದು ಮೂರು ವರ್ಷದ್ದು ಅಡಿಕೆ ತೋಟ, ಮೂರಿಂದ ನಾಲ್ಕು ವರ್ಷ ಹತ್ತತ್ರ ಆಗ್ತಾಯಿದೆ ಇವಾಗ. ಸೊ ಆಲ್ರೆಡಿ ನೋಡಿ ಬರ್ತಿದ್ದಂಗೆ ಏನು ವಿಚಾರ ಹೇಳ್ತೀನಿ ಅದ್ರ ಬಗ್ಗೆನೇ ಸಪೋಟ ಕಾಯಿನ ಕೂತಿದ್ದಾರೆ. ಸೊ ಏನು ಸೈಜ್ ಇದೆ ನೋಡ್ಬೋದು, ಕ್ರಿಕೆಟ್ ವೆರೈಟಿ ಇದು. ಸೊ ನೋಡಿ ಏನು ಸೈಜ್ ಇದೆ ಕಾಯಿ ನೋಡಿ, ಒಂದು ಬಾಲನ್ನ ಹಿಡಿಯೋಷ್ಟು ಕೆಪಾಸಿಟಿ ಏನಿರುತ್ತೆ ಅಷ್ಟು ದಪ್ಪ ಇದೆ ಕ್ರಿಕೆಟ್ ಅಂತ, ಇದಕ್ಕೆ ಕ್ರಿಕೆಟ್ ಅಂತ ಕರೆಯೋಂಥದ್ದು. ಸೊ ಕಂಪ್ಲೀಟಾಗಿ ಸಪೋಟ ಗಿಡ ಕಾಯ್ಬಿಟ್ಟಿದೆ. ಸೊ ಅಲ್ಲಿದೆ ಸಪೋಟ ಮರ. ಸೊ ಅಲ್ಲಿ ಕಾಣಿಸ್ತಾ ಇದೆ ಅದು ಸಪೋಟ ಮರ. ಇನ್ನೂ ಎರಡು ಮೂರು ಮರ ಇದೆ, ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ಥರ ನೋಡಿ. ಈ ಥರ ಬಿಟ್ಟಿದೆ, ರೆಡಿ ಇದೆ ಇವಾಗ. ಸೊ ಇದನ್ನು ಕೆ ಜಿ ಕೂಡ ಇಪ್ಪತ್ತೈದು ಮೂವತ್ತು ರೂಪಾಯಲ್ಲಿ ಕೇಳ್ತಾ ಇದ್ದಾರೆ. ಸೊ ತೊಗೊಳ್ಳೋ ಅಂಥವ್ರು. ಸೊ ಇದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಇದ್ರ ಜೊತೆಗೆ ಕಂಪ್ಲೀಟ್ ತೋಟ ಈ ಥರ ಇದೆ ನೋಡಿ. ಸಿ ಸಿ ಕ್ಯಾಮ್ರಾ ಕೂಡ ಇದೆ, ಸೋಲಾರ್ ಸಿ ಸಿ ಕ್ಯಾಮ್ರಾ. ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋನ ಮಾಡ್ತೀನಿ, ಎಷ್ಟು ಅವಶ್ಯಕತೆ ಇದೆ ಇದರಿಂದ ಅಂತೇಳಿ. ಸೊ ನಿಮಗೆ ಸಪ್ರೇಟ್ ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ಕ್ಯಾಮ್ರಾದ ಬಗ್ಗೆ ಅಂತ ಕೇಳ್ಕೊತಿದ್ದೀನಿ. ಸೊ ಕಂಪ್ಲೀಟಾಗಿ ಈ ತೋಟ ಒಳಗಡೆ ಹೋಗೋಣ, ಬನ್ನಿ ನೋಡೋಣ. ಮೊದಲನೇದಾಗಿ ನಿಮಗೆ ಒಂದು ಸಪೋಟ ಗಿಡ ಯಾವ ಥರ ಒಂದು ಇಳುವರಿಯನ್ನು ಕೊಟ್ಟಿದೆ, ಅದು ಗ್ರಾಫ್ಟೆಡ್ ಏನು ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡ್ತಾ ಇರ್ಬೋದು, ಇದು ಸಪೋಟ ಗಿಡ. ಸೊ ನೋಡ್ಬೋದು, ಇದು ಹೆಚ್ಚು ಕಮ್ಮಿ ಒಂದು ಹನ್ನೆರಡು ವರ್ಷದ್ದು ಸಪೋಟ ಗಿಡ ಇದು. ಸೊ ಹನ್ನೆರಡು ವರ್ಷದ್ದು ಸಪೋಟ ಗಿಡ ಇದು ಕಂಪ್ಲೀಟಾಗಿ ಗ್ರಾಫ್ಟೆಡು. ಸೊ ಇಲ್ಲಿ ನೋಡ್ಬೋದು, ಗ್ರಾಫ್ಟೆಡ್ ಅನ್ನೋದಕ್ಕೆ ಈ ಗೇಣಲ್ಲೇ ಗೊತ್ತಾಗುತ್ತೆ ನಿಮಗೆ ಇದು ಗ್ರಾಫ್ಟೆಡ್ ಅಂತೇಳಿ. ಸೊ ಈ ಗ್ರಾಫ್ಟೆಡ್ ಗಿಡ ಕಂಪ್ಲೀಟಾಗಿ ದೊಡ್ಡ ಗಿಡ ಆಗಿದೆ. ಸೊ ನೋಡ್ಬೋದು, ಇದು ಕ್ರಿಕೆಟ್ ವೆರೈಟಿ. ಸೊ ನೋಡಿ ಈ ಥರ ಇದೆ. ನಿಮಗೆ ಕಾಯಿ ಇದ್ದರೆ ನೋಡಿ ಈ ಥರ ಒಳಗೆ ಹಸಿರು ಇರುತ್ತೆ. ಹಸಿರಿದ್ದೇ ಇದ್ರೆ ಇನ್ನೂ ಇದು ಎಳೆದು ಅಂತೇಳಿ. ಸೊ ಇದೇ ಗಿಡದಲ್ಲಿ ನಿಮಗೆ ಒಂದು ಬಲ್ತಿರೋದಾದರೆ ಅದು ಅರಿಶಿನ ಕಲರ್ ಇರುತ್ತೆ, ಅರಿಶಿನ ಕಲರ್ ಟರ್ನ್ ಆಗಿರೋಂಥದ್ದು ಇರುತ್ತೆ. ನೋಡಿ ಇದು ಅರಿಶಿನ ಕಲರ್ ಆಗಿದೆ ಲೈಟಾಗಿ. ಇಲ್ಲ, ಇದು ಗ್ರೀನ್ ಇದೆ. ಸೊ ಇದು ಕೂಡ ಗ್ರೀನ್ ಇದೆ. ಸೊ ಬಲ್ತಿದ್ರೆ ಅದು ಅರಿಶಿನ ಕಲರ್ ಇರುತ್ತೆ. ಅರಿಶಿನ ಕಲರ್ ಇದ್ದರೆ ಅದು ಬಲ್ತಿದೆ ಅಂತೇಳಿ. ನೋಡಿ ಇಲ್ಲೊಂದಿದೆ, ಇಲ್ಲ ಇದು ಕೂಡ ಹಸಿರೇ ಇದೆ. ಸೊ ನೋಡ್ಬೋದು ಒಂದು ಇನ್ನೂರು ಕೆ ಜಿ ಅಂತ ಏನು ಹೇಳಿದೆ. ಸೊ ಕಂಪ್ಲೀಟ್ ಗಿಡ ತುಂಬ ಕಾಯಿ ಬಿಟ್ಟಿರೋ ಅಂಥದ್ದು. ಸೊ ನೋಡ್ಬೋದು ನಿಮಗೆ ಇಲ್ಲೆಲ್ಲ ಒಂದೊಂದು ಗೊಂಚಲಲ್ಲಿ ನಾಲ್ಕು ಐದು ಕಾಯಿಗಳು ನೋಡಿ ಇಲ್ಲೆಲ್ಲ. ನೋಡಿ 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 ಯಾವ ಥರ ಒಂದು ಬಿಟ್ಟಿದೆ ಈ ಗಿಡ ಅಂತೇಳಿ. ಸೊ ಯಾರೋ ಕುಯ್ಯಕ್ಕೆ ಬಂದು ಕೊನೆನೇ ಮುರಿದಾಕ್ಬಿಟ್ಟವ್ರು, ಇಲ್ಲಿ ಮುರಿದೋಗ್ಬಿಟ್ಟಿದೆ ಇದು. ಸೊ ನೋಡ್ಬೋದು ಎಲ್ಲ ಕಡೆನೂ ಕೂಡ ಇದೇ ಥರ ಒಂದು ಸೈಜ್ನ ಬಿಟ್ಟಿದೆ ಕಾಯಿ. ನೋಡಿ ಗೊಂಚಲು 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 ಎಲ್ಲ ಕಡೆ. ಸೊ ನೋಡ್ಬೋದು ಅಲ್ಲಿ ಇಲ್ಲಿ ಎಲ್ಲಿ ನಿಮ್ಗೆ ಎಲ್ಲಿ ಕ್ಯಾಮ್ರಾ ತಿರುಗಿಸಿದ್ರು ಕೂಡ ಕಾಯಿ ಇರೋ ಅಂಥದ್ದೇ. ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಇಲ್ಲೆಲ್ಲ ಅಲ್ಲಿ ಇಲ್ಲೆಲ್ಲ ಇದೆ. ಸೊ ಕಂಪ್ಲೀಟಾಗಿ ನೋಡ್ಬೋದು. ನೋಡಿ ಇಲ್ಲಿ ತಳಗಡೆ ಎಲ್ಲ ನೋಡಿ ನೋಡಿ ಅಲ್ಲೆಲ್ಲ ಇದೆ. ಸೊ ಅಲ್ಲಿ ನೋಡಿ ಆ ಮರ ಮೇಲ್ಗಡೆ ನೋಡಿ, ಮೇಲ್ಗಡೆ ಎಷ್ಟು ಗೊಂಚಲು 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 ಥರ ಇದೆ. ಕಂಪ್ಲೀಟಾಗಿ ಝೂಮ್ ಮಾಡೋಕ್ಕಾಗಲ್ಲ, ಗೋಪುರದಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ಇದೊಂದೇ ಕೊನೆಯಲ್ಲಿ ಎಷ್ಟು ಬಿಟ್ಟಿದೆ ಅನ್ನೋದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಇದೆಲ್ಲ ಸಪೋಟಕಾಯಿ ನೋಡಿ ಇದೆಲ್ಲ. ಸೊ ಈ ಥರ ನಿಮಗೆ ಇಳುವರಿನ ಕೊಟ್ಟರೆ ಯಾಕೆ ಒಂದು ಉತ್ತಮ ಆದಾಯನ ಗಳಿಸೋಕ್ಕಾಗಲ್ಲ. ನೋಡಿ ಇದು ಎಷ್ಟಪ್ಪ ಇದೆ ಕಾಯಿ ಸೈಜು. ಸೊ ಈ ಥರ ಒಂದು ಆದಾಯನ ಗಳಿಸೋ ಅಂಥ ಮರಗಳನ್ನ ಕಮರ್ಷಿಯಲಾಗಿ ಹಾಕ್ಕೊಳ್ಳಿ. ಸೊ ನೋಡ್ಬೋದು ಕಂಪ್ಲೀಟಾಗಿ ಈ ಮರ ಎಷ್ಟು ದೊಡ್ಡದು, ಕಂಪ್ಲೀಟಾಗಿ ಎಷ್ಟು ಕಾಯಿ ಬಿಟ್ಟಿದೆ ಅಂತೇಳಿ ನೀವು ಸುಮ್ಮನೆ ಅಬ್ಸರ್ವ್ ಮಾಡಿ ಹಂಗೆ ಎಷ್ಟು ಕಾಯಿ ಬಿಟ್ಟಿದೆ ಅಂತೆ. ಸೊ ಹಿಂಗೆ ಇದು ಒಂದು ಗಿಡ, ಈ ಥರದ್ದು ಸುಮಾರು ಎರಡು ಮೂರು ಗಿಡ ಇದೆ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಜಾಯ್ಕಾಯಿಗೆ ಬರೋಣ. ಜಾಯ್ಕಾಯಿಗೆ ನಿಮಗೆ ಅಡಿಕೆ ತೋಟದೊಳಗಡೆ ಯಾವ ಥರ ಒಂದು ಜಾಯ್ಕಾಯಿನ ಹಾಕಿದ್ದೀವಿ ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಸೊ ಇದು ಅಡಿಕೆ ತೋಟ. ಸೊ ಸಾಲಿಂದ ಸಾಲಿಗೆ ಒಂಬತ್ತು ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಇದೆ. ಸೊ ಇದು ಎಂಟಡಿ ಗ್ಯಾಪು. ಸೊ ಸಾಲಿಂದ ಸಾಲಿಗೆ ಒಂಬತ್ತು ಅಡಿ. ಸೊ ಈ ಸಾಲಿಂದ ಸಾಲಿಗೆ ಮಧ್ಯದಲ್ಲಿ ನಾವು ಏನಾದ್ರು ಜೋಳ ಬೆಳ್ಕೊಳ್ಳೋ ಅಂಥದ್ದು, ಬೇರೆ ಏನಾದ್ರು ವ್ಯವಸಾಯ ಮಾಡೋ ಅಂಥದ್ದು ಈ ಸಾಲಿನಲ್ಲಿ ಪಟದಲ್ಲಿ ಮಾಡ್ತೀವಿ. ಸೊ ಈ ಸಾಲಲ್ಲಿ ನಾವು ಏನಾದ್ರು ವ್ಯವಸಾಯ ಮಾಡೋದ್ರಿಂದ ಇದಕ್ಕೆ ಹಾಕೋಂಥ ಗೊಬ್ಬರನೇ ಈ ಅಡಿಕೆ ಗಿಡಕ್ಕೂ ಕೂಡ ಆಗುತ್ತೆ. ಸೊ ಹಂಗಾಗಿ ಮೇನ್ ಬೆನಿಫಿಟ್ ಏನಪ್ಪ ಅಂತಂದರೆ ಝೀರೋ ಕಲ್ಟಿವೇಷನಲ್ಲಿ ನಾವು ಮಾಡ್ತಾಯಿಲ್ಲ. ಸೊ ಝೀರೋ ಕಲ್ಟಿವೇಷನ್ ಅಂದರೆ ಏನು? ಸೊ ನಾವೇನಾದ್ರು ಅದರೊಳಗಡೆ ಏನು ಬೆಳೆದಲೆ ಅಲ್ಲೇ ಚಾಪ್ ಕಟ್ರನ್ನ ಹೊಡೆದ್ಬಿಟ್ಟು ಬಿಟ್ಬಿಡೋ ಅಂಥದ್ದು. ರೋಟ್ರಿ ಹೊಡೆಯೋ ಅಂಥದ್ದು ಜೀರೋ ಕಲ್ಟಿವೇಷನ್ ಅಲ್ಲ. ಸೊ ನಾವು ಅಲ್ಲಿ ಏನೋ ಒಂದು ಹಳನ ಏನೋ ಬೆಳೆಸ್ತೀವಿ, ಅದನ್ನು ಕತ್ತರಿಸಿ ಅಲ್ಲೇ ಮಲ್ಚಿಂಗ್ ಮಾಡಿ ಬಿಟ್ಟರೆ ಅದು ಅಲ್ಲೇ ಕರಗಿ ಅಲ್ಲೇ ಗೊಬ್ಬರ ಆಗಿ ಅದೇ ಗಿಡಕ್ಕೆ ಸಿಗೋ ಅಂಥದ್ದನ್ನು ನಾವು ಝೀರೋ ಕಲ್ಟಿವೇಷನ್ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಮಾಡ್ತಾ ಇರೋಂಥದ್ದು ವ್ಯವಸಾಯ, ಅಂದರೆ ಅಂದರೆ ಆದಾಯ ಬರೋ ಅಂಥದ್ದು ಏನಾದ್ರು ಒಂದು ಮಧ್ಯದಲ್ಲಿ ಮಾಡ್ತೀವಿ. ಸೊ ಹಂಗಾಗಿ ಇದನ್ನು ಕಮರ್ಷಿಯಲಾಗಿ ನಾವು ಮಾಡೋ ಅಂಥದ್ದು. ಸೊ ಇವಾಗ ಜಾಯ್ಕಾಯಿನ ತೋರಿಸ್ತೀನಿ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು, ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಜಾಯ್ಕಾಯಿ ಗಿಡನ ಹಾಕಿದ್ದೀನಿ. ಅಂದರೆ ನಾಲ್ಕು ಅಡಿ ಫೀಟಿಗೆ ಸೆಂಟ್ರಿಗೆ ಕರೆಕ್ಟಾಗಿ ಈ ಜಾಯ್ಕಾಯಿ ಗಿಡ ಬಂದಿರೋಂಥದ್ದು. ಸೊ ಇದು ಬಂದು ಮೂರು ವರ್ಷದ್ದು ಜಾಯ್ಕಾಯಿ ಗಿಡ ನೋಡಿ ಯಾವ ಥರ ಇದೆ. ಕಂಪ್ಲೀಟಾಗಿ ನಾಟಿ ಗಿಡ ಇದು, ಯಾವುದೇ ರೀತಿ ಗ್ರಾಫ್ಟೆಡ್ ಅಲ್ಲ. ನಿಮಗೆ ಗೆಡ್ಡೆ ತೋರಿಸ್ತೀನಿ ನೋಡಿ, ಕಂಪ್ಲೀಟಾಗಿ ನಾಟಿ ಗಿಡ. ಸೊ ಕಂಪ್ಲೀಟಾಗಿ ನೋಡ್ಬೋದು, ತೋಟ ಕಂಪ್ಲೀಟಾಗಿ ಎಲ್ಲ ಕಡೆನೂ ಇದೆ. ಸೊ ಇಲ್ಲಿ ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಜಾಯ್ಕಾಯಿ ಗಿಡ ಆದರೆ ಇನ್ನೆರಡು ಅಡಿಕೆ ಗಿಡದ ಮಧ್ಯೆ ಒಂದು ಏಲಕ್ಕಿ ಬಂದಿದೆ ನೋಡಿ ಇಲ್ಲಿ. ಸೊ ಇಲ್ಲಿ ಏಲಕ್ಕಿ ಬಂದಿರೋದ್ರಿಂದ ಸೊ ಹಿಂದೆಯಿಂದ ತೋರಿಸ್ತೀನಿ ನೋಡಿ. ಸೊ ಒಂದು ಜಾಯ್ಕಾಯಿ ಗಿಡ ಅಲ್ಲಿದ್ದರೆ ಇನ್ನೊಂದು ಜಾಯ್ಕಾಯಿಗೆ ಮಧ್ಯದಲ್ಲಿ ಏಲಕ್ಕಿ ಇದೆ, ಅಲ್ಲಿ ಬಂದು ನಿಮಗೆ ಜಾಯ್ಕಾಯಿ ಇದೆ. ಸೊ ಅಂದರೆ ಒಂದು ಜಾಯ್ಕಾಯಿಂದ ಇನ್ನೊಂದು ಜಾಯ್ಕಾಯಿಗೆ ಅಂತರ ಎಷ್ಟಾಯಿತು? ಹದಿನಾರು ಅಡಿ ಡಿಸ್ಟೆನ್ಸ್ ಆಯಿತು. ಹದಿನಾರು ಅಡಿ ಒಂದು ಜಾಯ್ಕಾಯಿ ಗಿಡದಿಂದ ಇನ್ನೊಂದು ಜಾಯ್ಕಾಯಿಗೆ ಹದಿನಾರು ಅಡಿ ಇರಬೇಕು. ಸೊ ಇಲ್ಲಿ ಅಡಿಕೆಯಿಂದ ಜಾಯ್ಕಾಯಿ ಗಿಡಕ್ಕೆ ನಾಲ್ಕು ನಾಲ್ಕು ಅಡಿ ಡಿಫ್ರೆನ್ಸ್ ಇರೋದ್ರಿಂದ ಇದು ಬಂದು ನಿಮಗೆ ತಂತಿ ಬೇರು ಹೊಂದಿರೋಂಥ ಗಿಡ, ಇದು ಬಂದು ತಾಯಿ ಬೇರು ಹೊಂದಿರೋಂಥ ಗಿಡ. ಸೊ ಎರಡು ಗಿಡಕ್ಕೂ ಇಂಟ್ರಪ್ಟ್ ಆಗಲ್ಲ. ಸೊ ಯಾವುದೇ ರೀತಿ ನಿಮಗೆ ಹಾನಿ ಆಗಲ್ಲ ಮುಂದೆ, ಏಕೆಂದರೆ ಆಲ್ರೆಡಿ ಬೆಳೆ ಮಾಡಿರೋ ಅಂಥ ತೋಟಗಳನ್ನ ನೋಡಿ ನಾನು ಇದನ್ನು ಹಾಕಿರೋ ಅಂಥದ್ದು. ಸೊ ಎಷ್ಟೋ ಜನ ಹೇಳ್ತೀರಾ ಸರ್ ಅದರಿಂದ ಇದಕ್ಕೆ ಎಫೆಕ್ಟ್ ಆಗುತ್ತೆ ಹಂಗೆ ಹಿಂಗೆ ಅಂತ. ಸೊ ಆಲ್ರೆಡಿ ಇಳುವರಿ ಬರ್ತಾ ಇರೋಂಥ ತೋಟಗಳನ್ನ ನೋಡ್ಕೊಂಬಂದು ರೈತರ ಹತ್ರ ನಾನು ಕೂಡ ಈ ಒಂದು ಗಿಡನ ನಾಟಿ ಮಾಡಿರೋಂಥದ್ದು. ನಾನು ಅನುಭವ ಪಡ್ಕೊಂಡು ನಾನೇ ಒಂದು ಪ್ರಾಕ್ಟಿಕಲಾಗಿ ಮಾಡಿರೋದಂತಲ್ಲ, ನಾನು ಸುಮಾರು ತೋಟಗಳು ನೋಡಿದ್ದೀನಿ. ಆಲ್ರೆಡಿ ಫಸಲಿ ಬರ್ತಾ ಇರೋಂಥ ತೋಟಗಳಿದೆ, ಅದು ಕೂಡ ನೆಕ್ಸ್ಟ್ ವೀಡಿಯೋ ಇದರಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ಫಸಲಿ ಬರ್ತಾ ಇರೋಂಥ ತೋಟ ಯಾವ ಥರ ಇದೆ ಅಂತ. ನೋಡಿ ಕಂಪ್ಲೀಟಾಗಿ ಇದೇ ಥರ ಎರಡು ಅಡಿಕೆ ಗಿಡದ ಮಧ್ಯೆ ಒಂದು, ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಹಾಕಿದ್ದೀನಿ ಕಂಪ್ಲೀಟಾಗಿ. ನಾವು ಇದನ್ನು ಅಡಿಕೆನ ನಾವು ಒಂದು ಇಲ್ಲೇ ನಮಗೆ ಹತ್ರ ಇರೋ ಅಂಥ ಊರಿಂದ ತಂದಿದ್ದು. ಆ ಊರ ಹೆಸರು ಬಂದು ಕಾರ್ಲೆ, ಕಾರ್ಲೆಯಿಂದ ಮುಂದೆ ಎಂಥದ್ದು ಊರಿದೆ. ಸೊ ಅಲ್ಲಿ ತಂದಿದ್ದು ಅಡಿಕೆ ಗಿಡ, ನಾಟಿ ಗಿಡ ಇರೋ ಅಂಥದ್ದು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಆ ಅಡಿಕೆ ಯಾವುದು ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಸೊ ಅದನ್ನು ನಿಮಗೆ ಹಾಕಂಗಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಸೊ ಇವತ್ತಿನ ಅಡಿಕೆ ತೋಟ ನಿಮ್ಗೆ ಏನು ತೋರಿಸೋದು, ಇದು ನಮ್ಮದೇ ತೋಟ. ಸೊ ಗಿಡ ಬಂದು ಏನು ಸೈಜಿನ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ನಾಟಿ ಗಿಡ. ಸೊ ಸೂಪರ್ ಆಗಿದೆ ಗಿಡ, ಒಳ್ಳೆ ಡೆವಲಪ್ಮೆಂಟ್ ಇದೆ ಕೂಡ. ನಾವು ಕೂಡ ನೂರಾರು ತೋಟ ನೋಡಿರ್ತೀವಿ, ನಮ್ಮ ತೋಟ ಚೆನ್ನಾಗಿಲ್ಲ ಅಂತಂದರೆ ಅದು ನಾವು ಬೇರೆಯವ್ರಿಗೆ ಸಜೆಷನ್ ಕೊಟ್ಟರು ಕೂಡ ತಪ್ಪೇ ಅದು. ಸೊ ಹಂಗಾಗಿ ನೋಡಿ ಅಡಿಕೆ ಗಿಡ ಗೆಡ್ಡೆ ಬಂದು ಎಷ್ಟು ದಪ್ಪ ಇದೆ ನೋಡಿ. ನಂದು ಗೇಣು ಬಂದು ನಿಮಗೆ ಇಡ್ ಇದು ಒಂದು ರೌಂಡು ಇಟ್ಕೊಳ್ತೀನಿ ಅಂತಂದರೆ ನಾಲ್ಕು ಜನ ಇಟ್ಕೊಬೇಕಾಗುತ್ತೆ, ಅಷ್ಟು ದಪ್ಪ ಇದೆ. ತೆಂಗಿನ ಮರ ಬುಡ ಇದ್ದಂಗೆ ಇದೆ, ನೋಡ್ಬೋದು ಮರ ಯಾವ ಥರ ಇದೆ, ಚೆನ್ನಾಗಿ ಡೆವಲಪ್ಮೆಂಟ್ ಇದೆ. ಸೊ ಯಾವುದೇ ರೀತಿ ಒಂದು ರೋಗ ಆಗಿರ್ಬೋದು, ಇದಕ್ಕೆ ಸುಣ್ಣ ಹೊಡಿಬೇಕು ಆ್ಯಕ್ಚುಲಿ ಇವಾಗ ನಾವು ಬಿಸಿಲು ತಾಪಮಾನ ಕಡಿಮೆ ಮಾಡೋಕ್ಕೆ. ಸೊ ನೆಕ್ಸ್ಟ್ ಹೊಡಿತೀವಿ. ಸೊ ಕಂಪ್ಲೀಟಾಗಿ ನೋಡಿ ಗಿಡಗಳು ಈ ಥರ ಇದ್ದಾವೆ ನೋಡಿ, ಎಲ್ಲ ಗಿಡಗಳು ಅದೇ ಥರ ಇದೆ ಕಂಪ್ಲೀಟಾಗಿ. ಇದು ಒಂದು ಮೂರು ವರ್ಷದ ತೋಟ, ಮೂರು ಮೂರುವರೆ ವರ್ಷ. ತಲಗಡೆ ಇರೋ ಅಂಥದ್ದು ಬಂದು ಒಂದು ಎರಡೂವರೆ ವರ್ಷದ್ದು. ಇದಕ್ಕೂ ಇದಕ್ಕೂ ಒಂದು ಆರು ತಿಂಗಳು ಡಿಫ್ರೆನ್ಸ್ ಇದೆ.
ಸೊ ಕಂಪ್ಲೀಟಾಗಿ ಕೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಒಂದು ಮೂರು ವರ್ಷಕ್ಕೆ ಒಂಬಳೆ ಹೊರಟಿದೆ ಅಂತೇಳಿ. ಆ ತಳಿನೇ ಬೇರೆ, ಅದು ಹಾಕಿದ್ರೂ ಪ್ರಯೋಜನ ಇಲ್ಲ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಟ್ ಇದು ನಾಟಿ ಗಿಡ, ಈಗ ನಮ್ಗೆ ಇನ್ನೂ ಯಾವುದೂ ಒಂಬಳೆ ಹೊಡೆದಿಲ್ಲ. ಸೊ ಆಲ್ರೆಡಿ ಮುಂದಿನ ವರ್ಷಕ್ಕೆ ಹೊಡೆಯುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಮುಂದಿನ ವರ್ಷಕ್ಕೆ ಒಂಬಳೆಗಳು ಒಂದೊಂದಾಗಿ ಒಂದೊಂದಾಗಿ ಶುರುವಾಗುತ್ತೆ ನಮ್ಮ ತೋಟದಲ್ಲಿ. ಬನ್ನಿ ತಳಗಡೆ ಇನ್ನೂ ಬೇರೆ ಬೇರೆ ಏನು ಕಮರ್ಷಿಯಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಸೊ ಬಟರ್ ಫ್ರೂಟ್ ಹೇಳಿದ್ನಲ್ಲ ನೋಡಿ, ಬಟರ್ ಫ್ರೂಟು ಕಂಪ್ಲೀಟಾಗಿ ನಾಟಿ ಗಿಡ ಇದು. ಆಲ್ರೆಡಿ ಇದಕ್ಕೆ ನಾಲ್ಕು ವರ್ಷ ನಾಲ್ಕು ವರ್ಷ ಆದರೂ ಕೂಡ ಯಾವುದೇ ರೀತಿ ಕಾಯಿ ಗೀಯಿ ಏನಿಲ್ಲ. ಇದಕ್ಕೆ ಮಿನಿಮಮ್ ಐದರಿಂದ ಆರು ವರ್ಷ ಬೇಕು ನಿಮಗೆ ಒಂದು ಎರಡು ಕಾಯಿ ಶುರುವಾಗಲಿಕ್ಕೆ ಅಂತಲೇ ಹೇಳ್ತಾರೆ. ನೋಡಿ ಇಲ್ಲಿ ಇಲ್ಲಿ ಎಲ್ಲ ಎರಡೆರಡು ಗಿಡ ಇದೆ. ಸೊ ಕಂಪ್ಲೀಟಾಗಿ ನಾನು ಏಲಕ್ಕಿನೇ ಮಾಡಬೇಕಂತೇಳಿ ಮಾಡಿದ್ದೆ. ಸೊ ನನ್ನ ನಾನು ಇವಾಗ ಅರ್ತ್ಕೊಂಡ್ಮೇಲೆ ಎಲ್ಲ ಜನಕ್ಕೂ ತಿಳಿಸ್ಕೊಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ನೇ ಸೆಲೆಕ್ಟ್ ಮಾಡಿ, ನಲ್ಯಾಣಿ ಗ್ರೀನ್ನೇ ಹಾಕಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ ಈ ಥರ ಮೋಸ ಹೋಗಬೇಡಿ ಅಂತೇಳಿ. ಸೊ ಎಷ್ಟೋ ಜನ ಕಡಿಮೆ ರೇಟಿಗೆ ಸಿಕ್ತು ಅಂತೇಳಿ ಹೇಳಿ ಗಿಡನ ತಂದು ಹಾಕ್ಬಿಡ್ತಾರೆ, ಗೊತ್ತಾಗಲ್ಲ ನಿಮ್ಗೆ ತಳಿ ಯಾವುದು ಅಂತ. ಗೊತ್ತು ಮಾಡ್ಕೊಂಡು ನಲ್ಯಾಣಿ ಗ್ರೀನ್ನ ಹಾಕಿ ಸ್ನೇಹಿತರೆ. ನೋಡಿ ಎಲ್ಲ ಜಾಯ್ಕಾಯಿ ಗಿಡಗಳು ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಒಳದೆ ಇಕ್ಲೊಳೆದಿದೆ. ಕಂಪ್ಲೀಟಾಗಿ ಈ ವಿಡಿಯೋ ಹೆಚ್ಚು ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗ್ಬೋದು ಟೋಟಲ್ ಕಂಪ್ಲೀಟ್ ವಿಡಿಯೋ. ಎಲ್ಲೂ ಸ್ಕಿಪ್ ಮಾಡ್ದಲ್ಲಿ ಕಂಟಿನ್ಯೂ ನೋಡ್ತಾ ಇರಿ, ಯಾಕೆಂತಂದರೆ ಒಂದೇ ವಿಡಿಯೋದ ತಿಳಿಸ್ಕೊಟ್ಬಿಡ್ತೀನಿ. ಶಾರ್ಟ್ ಶಾರ್ಟ್ ವಿಡಿಯೋ ಮಾಡಿ ಆ ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ, ಹಂಗಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿ ಕಂಟಿನ್ಯೂಸ್ ತಿಳ್ಕೊಡ್ತೀನಿ. ಸೊ ಇದು ಬಂದು ಮೂಸಂಬಿ ಪ್ಲ್ಯಾಂಟು. ಸೊ ಮೂಸಂಬಿ ಪ್ಲ್ಯಾಂಟು ಯಾವ ಥರ ಇದೆ ನೋಡಿ. ಸೊ ಆಗಲೇ ಹೇಳ್ದಂಗೆ ಸಪೋಟ ಮರ ಅಲ್ಲೊಂದಿದೆ, ಇಲ್ಲಿ ಹಲಸಿನ ಮರ ಇದೆಯಲ್ಲ ಅದ್ರ ಪಕ್ಕನೇ ಇದೆ ಸಪೋಟ ಮರ, ದೊಡ್ಡ ಮರ. ಸೊ ಇನ್ನೂ ಒಂದು ಮರ ಇದೆ, ಸೊ ಅದನ್ನು ಕೂಡ ನಾನು ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲೊಂದು ಮರ ಇದೆ ಸಪೋಟೊ, ಇದು ಕೂಡ ದೊಡ್ಡ ಮರ ಆಗಿರೋಂಥದ್ದು. ಸೊ ನೋಡ್ಬೋದು, ಇದು ಕೂಡ ಒಂದು ದೊಡ್ಡ ಸಪೋಟ ಮರ. ಆಲ್ರೆಡಿ ಹೀಲ್ಡ್ ಕೊಟ್ಟಿದೆ, ಇದರಲ್ಲಿ ಆಲ್ರೆಡಿ ಕಾಯಿನ ಕುಯ್ದಿದ್ವಿ, ನೋಡ್ತಾ ಇರ್ಬೋದು. ಅಲ್ಲಲ್ಲ ಈಚ್ ಮಾತ್ರ ಇದೆ, ದೊಡ್ಡ ದೊಡ್ಡ ಕಾಯಿ ಎಲ್ಲ ಕುಯ್ದಿದ್ವಿ ಇದರಲ್ಲಿ. ಸೊ ಅದು ಅವೆರಡು ಗಿಡದಲ್ಲಿ ಇವಾಗ ನಾವು ಕಟ್ ಮಾಡಬೇಕಾಗಿರೋ ನೋಡಿ. ಜೋಳನ ಈ ಥರ ಬೆಳ್ಕೊತೀವಿ ಕಮರ್ಷಿಯಲಿಗೆ, ಇದಕ್ಕೆ ಗೊಬ್ಬರ ಹಾಕಿರೋ ಅಂಥದ್ದೇ ಸಾವಯವ ಕೃಷಿನಲ್ಲಿ ಆ ಅಡಿಕೆ ಗಿಡಕ್ಕೂ ಆಗುತ್ತೆ. ಸೊ ನೀವು ನೋಡ್ಬೋದು, ಓಕೆನಾ, ಒಂದು ವಿಚಾರ. ಸೊ ಕಂಪ್ಲೀಟಾಗಿ ತೋಟ ನೋಡಿ ಯಾವ ಥರ ಇದೆ ಅನ್ನೋದು ನಿಮಗೆ ಕಂಪ್ಲೀಟಾಗಿ ಕ್ಲಿಯರ್ ಕಟ್ಟಾಗಿ ತೋರಿಸ್ತಿದ್ದೀನಿ. ವಾಟರ್ ಆಪಲ್ ವಾಟರ್ ಆಪಲ್ ಗಿಡ, ಇದು ಕೂಡ ಒಂದು ಎರಡರಿಂದ ಮೂರು ವರ್ಷದ ಗಿಡ. ವಾಟರ್ ಆಪಲ್ಲು ನಾಟಿ, ಕಂಪ್ಲೀಟ್ ನಾಟಿ ಗಿಡ ಇದು. ಸೊ ಸಪ ಇದು ನೀವು ಸಾಮಾನ್ಯವಾಗಿ ವಿಡಿಯೋನ ಫಾಲೋ ಮಾಡ್ಕೊಂಡು ನೋಡ್ತಾ ಇರೋರು ಗೊತ್ತಿರುತ್ತೆ, ಇದು ನಮ್ಮ ಮೂಸಂಬಿ ಗಿಡ. ಸೊ ಈ ಥರದೊಂದು ಮೂರು ನಾಲ್ಕಿದೆ. ಸೊ ಇದು ಕೂಡ ಈ ಸತಿ ಒಂದು ಐವತ್ತು ಕೆ ಜಿನ ಇಳುವರಿ ಕೊಟ್ಟಿತ್ತು ಈ ಗಿಡ. ಕಂಪ್ಲೀಟಾಗಿ ಒಂದು ಐವತ್ತು ಕೆ ಜಿ ಇಳುವರಿನ ಕೊಟ್ಟಿರೋ ಅಂಥ ಗಿಡ ಇದು ಮೂಸಂಬಿ. ಸೊ ಜಾಯ್ಕಾಯಿ ಗ್ರಾಫ್ಟೆಡು ನೋಡ್ಬೋದು, ಇದು ಗ್ರಾಫ್ಟೆಡ್ ಗ್ರಾಫ್ಟೆಡ್ ಬೇಕು ಗ್ರಾಫ್ಟೆಡ್ ಬೇಕು ಅಂತಿರಲ್ಲ, ಐನೂರಿಂದ ಆರುನೂರು ರೂಪಾಯಿ ಕೊಟ್ಟು ತಂದು ಹಾಕಿದರೆ ಗ್ರಾಫ್ಟೆಡ್ ನೋಡಿ ಏನು ಡೆವಲಪ್ಮೆಂಟ್ ಇಲ್ಲ. ಸೊ ಗಿಡ ನೋಡಲಿಕ್ಕೆ ನಿಮ್ಗೆ ವಿಡಿಯೋದಲ್ಲಿ ಹಸ್ರಾಗಿದೆ ನಂಗೆ ಕಾಣಿಸ್ತಾ ಇದೆ, ಚಿಗುರು ಹೊಡೆದಿದೆ ನನಗೆ. ಯಾವ ಚಿಗುರು ಇಲ್ಲ ಗಿಗುರು ಇಲ್ಲ, ಇದಿರೋದೇ ಹೆಂಗೆ ಬೆಳ್ಳು ಗಿಂಚ್ಕೊಂಡೈತೆ ನೋಡ್ಬೋದು. ಸೊ ಇದ್ರಕ್ಕಿಂತನೂ ನಾಟಿ ಗಿಡನ ಎಷ್ಟು ಬೆಟ್ರು. ಇದೇ ಟೈಮಲ್ಲಿ ಏನು ತಂದು ಹಾಕಿದ್ದು, ನಾಲ್ಕು ವರ್ಷದ ಹಿಂದೆನೇ ನಾಟಿ ಗಿಡ ಒಂದು ತಂದು ಹಾಕಿದ್ದೀನಿ. ಸೊ ಅದನ್ನು ಕೂಡ ತೋರಿಸಿ ನೋಡಿ. ಇದು ನಾಟಿ ಗಿಡ, ಇದು ಮೂರು ವರ್ಷದ್ದು. ನಾಲ್ಕು ವರ್ಷದ ಗಿಡ ಇದೆ ನೋಡಿ ಯಾವ ಥರ ಇದೆ, ಜೋಡಿ ಗಿಡ ಅದು ಸ್ಟಾರ್ಟಿಂಗ್ ಇದೆ. ಹೆಂಗೆ ಬರುತ್ತೆ ನಾಟಿ ಗಿಡ ಅಂತ ನೋಡೋಕ್ಕೆ ಅಂತೇಳಿ ತಂದು ಹಾಕಿದ್ದ ಅಂತ ಗಿಡ ಇದು. ಇದರಲ್ಲಿ ಇನ್ನೂ ತುಂಬ ಎಲೆ ಇತ್ತು, ನಮ್ಮ ಡ್ಯಾಡಿ ಇಲ್ಲಿ ಕಟ್ ಮಾಡಿ ಹಾಕಿದರೆ. ಸೊ ನೋಡ್ಬೋದು ಈ ಥರದ್ದೊಂದು ಗಿಡ.
ಸೊ ಇದು ಬಂದು ಕಿತ್ಲೆ, ಕೊಡಗು ಕಿತ್ಲೆ ಇದು. ನಾನು ಆಗಲೇ ಹೇಳ್ದಂಗೆ ಅಡಿಕೆಕಾಯಿ ಕೆಳಗಬೇಕು, ಆಲ್ರೆಡಿ ಟೈಮ್ ಆಗಿದೆ. ಸೊ ಇಷ್ಟು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಆಲ್ ಸ್ಪೈಸಸ್ ಒಂದು ತೋರಿಸ್ಬಿಡ್ತೀನಿ ಬನ್ನಿ ಲಾಸ್ಟ್ ಕೊನೆಯದಾಗಿ. ಸೊ ನೋಡಿ, ಇದು ಆಲ್ ಸ್ಪೈಸಸ್ಸು ಸರ್ವ ಸಾಂಬಾರು ಗಿಡ. ಇದು ಕೂಡ ಒಂದು ಎರಡು ವರ್ಷದ ಗಿಡ, ದೊಡ್ಡ ಗಿಡ ಆಗಿದೆ. ಸೊ ಇದು ನಾವೇನು ಪಲಾವ್ ಎಲೆ ಪಲಾವ್ ಎಲೆ ಅಂತ ಉಪಯೋಗಿಸ್ತೀವಲ್ಲ, ಒರಿಜಿನಲ್ ಪಲಾವ್ ಎಲೆ ಅಂದ್ರೆ ಇದು ಚಕ್ಕೆ ಮರದ ಎಲೆನ ಪಲಾವ್ ಎಲೆ ಅಂತೀವಿ, ಬಟ್ ಇದು ಆಲ್ ಸ್ಪೈಸಸ್ಸು. ಇದು ನಿಮಗೆ ಟೇಸ್ಟ್ಗಿಂತ ಒಳ್ಳೆ ಫ್ರೇಗ್ರೆನ್ಸ್ ಕೊಡುತ್ತೆ ಗಿಡ. ಈ ಥರ ಬಲ್ತಿರೋದೆಲ್ಲ ನೋಡಿ, ನಾನು ಇಲ್ಲೆಲ್ಲ ಟೀಗೆ ಅಂತೇಳಿ ನಾನು ಟೀ ಶಾಪ್ ಇದ್ದಾಗ ಟೀಗೆ ಅಂತೇಳಿ ಎಲ್ಲ ಎಲೆಗಳನ್ನ ಬಳಸಿದ್ದೀನಿ ನೋಡಿ, ಇಲ್ಲೆಲ್ಲ ತೆಗ್ದಿದ್ದೀನಲ್ಲ. ಸೊ ಕಂಪ್ಲೀಟಾಗಿ ಗಿಡ ತುಂಬ ಇರುತ್ತೆ ನೋಡಿ. ಮೇಲ್ಗಡೆ ನೋಡಿದ್ರೆ ನಿಮಗೆ ಫುಲ್ ಒಂದು ಕಡ್ಡಿ ಫುಲ್ ಗಿಡ ಇರುತ್ತೆ, ಕಾಯಿ ಇರುತ್ತೆ, ಇದ್ರ ಎಲೆ ಇರುತ್ತೆ. ಸೊ ನಾನು ಇಲ್ಲೆಲ್ಲ ಕಟ್ ಮಾಡಿದ್ದೀನಿ. ಸೊ ಇದು ಆಲ್ ಸ್ಪೈಸಸ್ಸು. ಹೇಳ್ದಂಗೆ ನೋಡಿ ಅಡಿಕೆಕಾಯಿ ಕೆಡಗಬೇಕು. ಇಲ್ಲೊಂದು ಗಿಡ ನೋಡಿ, ಆ ಇದು ಎಲೆ ಎಂಬ ಎಷ್ಟು ಫುಲ್ ಹಪ್ಕೊಂಡಿದೆ. ಇಲ್ಲಿ ನೋಡಿ ಎಲ್ಲ ಅಡಿಕೆಕಾಯಿ ಕೆಡಕ್ತಾ ಇದ್ದಾರೆ. ಸೊ ಆ ಕಡೆ ಈ ತೋಟದಿಂದ ಆ ಕಡೆಗೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಕಡೆಗೆ ನಮ್ಮದು ಅಡಿಕೆ ತೋಟ ಇದೆ. ಸೊ ಅಲ್ಲೋಗಿ ಅಡಿಕೆಕಾಯಿನ ಕೆಡಗಬೇಕು. ನೋಡಿ ಎಲೆ ಎಂಬು ಯಾವ ಥರ ಒಂದು ದೊಡ್ಡ ಮರ ಹಪ್ಕೊಂಡಿದೆ. ನಾವು ಇಲ್ಲಿ ಸಂತೆ ನಡೆಯುತ್ತೆ, ಶುಕ್ರವಾರ ಸಂತೆ ಅಂತೇಳಿ ಸಂತೆಗೆ ಕುಯ್ಕೊಂಡೋಗಿ ಇದು ಮಾಡ್ತಾರೆ. ಒಂದು ಸ್ಟಾರ್ ಫ್ರೂಟ್ ಗಿಡ ಅಲ್ಲಿ ನಿಮಗೆ ಕಾಣಿಸ್ತಾ ಇರೋಂಥದ್ದು ಸ್ಟಾರ್ ಫ್ರೂಟ್ ಗಿಡ. ಓಕೆ ಸ್ನೇಹಿತರೆ, ಗೋಪುರ ಫುಲ್ ಹೀಟ್ ಆಗೋಯ್ತು, ಆಫ್ ಆಗ್ತಾಯಿದೆ. ಸೊ ಹಂಗಾಗಿ ವಿಡಿಯೋ ಅಲ್ಲಿ ಕಟ್ಟಾಗಿತ್ತು. ಸೊ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಕಂಪ್ಲೀಟ್ ತೋಟ ಆಗಿತ್ತು. ಸೊ ಅವ್ರ ತೋಟದ ವಿಡಿಯೋ. ಸೊ ಇದು ಒಂದು ಒಂದು ಕೋಳಿನ ಸಾಕಾಕೆ ಅಂತ ಮಾಡಿರೋ ಶೆಡ್ಡು. ಸೊ ಕಂಪ್ಲೀಟ್ ತೋಟ ತೋರಿಸ್ತೀನಿ ನೋಡಿ. ಇದು ಫಸ್ಟು ಮೇಲ್ಗಡೆ ಹೊಲ, ಫಸ್ಟ್ನೇ ಹೊಲ ಅಂತ ಕರಿತೀವಿ, ಇದು ಎರಡನೇ ಹೊಲ, ಅದ್ರ ತಳಗಡೆ ಕಾಣಿಸ್ತಾ ಇರೋದು ಮೂರನೇ ಹೊಲ. ಸೊ ನೋಡಿ ಇದೇ ಥರ ಇದಕ್ಕೂ ಜೋಳ ಹಾಕ್ತೀವಿ ನೋಡಿ. ಕಂಪ್ಲೀಟಾಗಿ ತೋಟನ ಇಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ. ಸೊ ಇದಕ್ಕೆ ಇದರಲ್ಲಿ ಜೋಳ ಇದೆ ದನಿಗೆ, ತಳಗಡೆ ತೋಟನ ಕಲ್ಟಿವೇಷನ್ ಮಾಡೋಕೆ ರೆಡಿ ಇದೆ. ಸೊ ಅದು ಕಲ್ಟಿವೇಷನ್ನ ಮಾಡ್ತೀವಿ. ಸೊ ತೆಂಗಿನಕಾಯಿ ಆಗಿರ್ಬೋದು, ಕಂಪ್ಲೀಟಾಗಿ ತೋಟ ನೋಡಿ ಈ ಥರ ಇದೆ. ಕಂಪ್ಲೀಟಾಗಿ ಇನ್ನೊಂದು ಸಲ ನಾನು ತೋಟ ತೋರಿಸ್ತೀನಿ, ನೋಡ್ಕೊಂಬಿಡಿ. ಇದು ಕಂಪ್ಲೀಟಾಗಿ ನಮ್ಮ ತೋಟ. ಸೊ ನಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತೋಟನ ನೀಟಾಗಿ ಇಟ್ಕೊಂಡಿದ್ದೀವಿ. ಸೊ ಈ ಥರ ಇದೆ ಕಂಪ್ಲೀಟಾಗಿ ತೋಟ. ಸೊ ಇದಿಷ್ಟು ನಮ್ಮ ತೋಟದ ಒಂದು ವಿಡಿಯೋ ಆಗಿತ್ತು. ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರೋರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಪ್ಪ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮ ಪೇಜನ್ನ ಫಾಲೋ ಮಾಡಿಕೊಂಡು ನಮಗೆ ನಿಮ್ಮ ಕಡೆಯಿಂದ ಸಪೋರ್ಟ್ನ ಕೊಟ್ಟು ನಮ್ಮ ಚಾನಲ್ನ ಬೆಳೆಸಿ ನಮಗೂ ಕೂಡ ಒಂದು ಸಪೋರ್ಟ್ನ ಮಾಡಿ. ಏನೇ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಒಂದು ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.